ಕಣ್ಣಲ್ಲಿ ಕಲ್ಲಿದೆ ಅನ್ನೋ ಮನೋಭಾವ ನನಗೆ ಕಾಡ್ತಾ ಇತ್ತು. ಹಾಗಾಗಿ ಯಾರೋ ಒಬ್ಬರು ಸ್ನೇಹಿತರು ಹೇಳಿದ್ರು, ಮಂಗಳದ ಹತ್ರ ಮರ್ಕೋನಹಳ್ಳಿ ಪಕ್ಕದಲ್ಲಿ ಒಂದು ತಿಗಳರುಪಾಳ್ಯ ಅನ್ನೋ ಗ್ರಾಮದಲ್ಲಿ ಕಣ್ಣಿನಲ್ಲಿ ಕಲ್ಲು ತೆಗಿತಾರೆ, ತೆಗ್ಸಿ ಅಂತ ಹೇಳಿ. ಹಾಗಾಗಿ ನಾವು ಆ ಗ್ರಾಮಕ್ಕೆ ಭೇಟಿ ಕೊಟ್ಟು ಗ್ರಾಮದ ತಿಮ್ಮಮ್ಮ ಅನ್ನೋ ಒಂದು ವೃದ್ಧೆ ಕಣ್ಣಲ್ಲಿರುವಂಥ ಕಲ್ಲುಗಳನ್ನ ಸ್ವಚ್ಛ ಮಾಡುವಂಥ ಕೆಲಸ ಮಾಡ್ತಾರೆ ಅಂತ ವಿಷಯ ಗೊತ್ತಾಯಿತು. ನಾವು ಕೂಡ ಹೋದಾಗ ನಮ್ಮ ಕಣ್ಣಿನಲ್ಲಿದ್ದ ಹಲವಾರು ಕಲ್ಲುಗಳನ್ನ ಕ್ಷಣ ಮಾತ್ರದಲ್ಲಿ ಗರಿಕೆ ಹುಲ್ಲಿನ ಸಹಾಯದಿಂದ ಅದನ್ನು ತೆಗೆದು ನಮ್ಮ ಕೈಗೆ ಅವರು ಇಡ್ತಾ ಹೋದರು. ಈ ಸಮಯದಲ್ಲಿ ಕಪ್ಪು, ಬಿಳಿ, ಕೆಂಚು ಹೀಗೆ ಹಲವಾರು ಬಣ್ಣ ಬಣ್ಣದ ಕಲ್ಲುಗಳು ನಮ್ಮ ಕಣ್ಣಿಂದ ಹೊರ ಬರ್ತಾ ಇದ್ದು ನಮಗೆ ಒಂದು ಕಡೆ ಆಶ್ಚರ್ಯ ಆಯಿತು. ಆದರೆ ಕಣ್ಣಲ್ಲಿ ಏನೋ ತೂಕ ಕಮ್ಮಿ ಆದಂಗೆ ಮತ್ತೆ ಹ್ಯಾಪಿ ಅನ್ನೋ ಮನೋಭಾವ ಬಂತು. ಕಲ್ಲು ತೆಗೆಯೋ ತಿಮ್ಮಮ್ಮ ಹೇಳೋ ರೀತಿ ದ್ವಿಚಕ್ರದ ವಾಹನದಲ್ಲಿ ಹೋಗಬೇಕಾದ್ರೆ ಎದುರುಗಡೆಯಿಂದ ಗಾಳಿ ಬಂದಾಗ ಹಲವಾರು ಸಣ್ಣ ಸಣ್ಣ ಕಲ್ಲುಗಳು ಕಣ್ಣಿನ ಒಳಗಡೆ ಸಂಗ್ರಹ ಆಗುತ್ತೆ. ನಾವದನ್ನು ಉಜ್ಜಿ ಉಜ್ಜಿದಾಗ ಕಣ್ಣಿನ ಒಳಗಡೆ ಅದು ಸೇರ್ಕೊಳ್ಳುತ್ತೆ. ಅದನ್ನು ಅವರ ಒಂದು ಅನುಭವದಿಂದ ಮತ್ತು ತಂದೆ ಹೇಳಿಕೊಟ್ಟ ಹಲವಾರು ಹಿತವಚನದ ಮಾತುಗಳಿಂದ ಅವರು ಈ ವಿದ್ಯೆಯನ್ನು ಕಲ್ತಿದ್ದಾರೆ. ನಮ್ಮ ಕಣ್ಣಿಂದ ಹೊರಬಂದಂತಹ ಕಲ್ಲುಗಳನ್ನ ಕಂಡು ನಮಗೆ ಒಂದು ರೀತಿ ಆತಂಕ ಶುರುವಾಯಿತು. ನಮ್ಮ ದೇಹದಲ್ಲಿ ಇಷ್ಟೊಂದು ಕಲ್ಲುಗಳಿತ್ತ ಅಂತ ಒಂದು ರೀತಿ ಭಯ ಶುರುವಾಯಿತು. ತಂದೆ ಏನು ಹೇಳ್ಕೊಟ್ರು ಕೇಳೋಣ.
ಸತ್ತೋದ್ಮೇಲೆ ನನಗೆ ಗೊತ್ತು.
ಅದೇಂಗ್ ಬಂತು?
ಆ ಮಣ್ಣವ್ರ ಹೋಯ್ತಿದ್ದ ನಾವು ಜೊತೆಲಿ.
ಹಾಂ ಹಾಂ ಹಾಂ
ಅವಳು ಹಿಂಗೆ ಹೊತ್ಕೊಂಡಲ್ಲ ತುಂಬ್ಕೊಂಬಿಡ್ತು ಧೂಳು ಕಣ್ಣಿಗೆ.
ಹಾಂ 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 ಹಾಂ
ಯಪ್ಪ ಯವ್ವ ಅಂತ ಕೆಳಗೆ ಕುಂತ್ಕೊಂಬಿಟ್ಲು.
ಹಾಂ
ಅಲ್ಲಿ ಉಳ್ಳಿ ಹೊಲ ಇತ್ತು ನಮ್ಮ ಮುನ್ನೂರ ಹತ್ತವ.
ಹಾಂ
ಏ ನಮ್ಮ ಅಪ್ಪ ತೆಗಿತಿದ್ದ ತಡಿ ಗರ್ಕುಲ್ ಕಿತ್ಕೊಂಬತ್ತೀನಿ ನೋಡೋಣ ಬರ್ತದೆ ಅಂತ ತೆಗಿತೀನಿ ಜಯ ಅಂತ ಹೋಗಿ ಕಿತ್ಕೊಂಬಂದೆ.
ಹಾಂ ಹಾಂ ಹಾಂ
ನಾನು ಹಿಂಗೆ ಈಗ ಹಿಂಗೆ ತೆಗ್ದೆ ಕಣಪ್ಪ, ಪುದುಕೊಂಬಂದ್ಬಿಡ್ತೀನಿ ಮಣ್ಣು ಧೂಳು.
ಹಾಂ ಎಲ್ಲೆಲ್ಲೆಲ್ಲೆಲ್ಲಿ ಹಾಂ ಹಾಂ ಹಾಂ
ನೋಡಪ್ಪ ಅದೇ ಆಗಿ ಬರ್ತೀವಿ ಮಂಗನ ಕೆರೆ ಕಟ್ಬಲ್ಲ
ಹಾಂ
ಆ ಕೋಳಿ ಮಣ್ಣು ಓದ್ತಿದ್ದು.
ಹಾಂ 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 ಹಾಂ. ಅಂದರೆ ತಂದೆ ಕಲಿಸ್ಲೇ ಇಲ್ಲ ನಿನಗೆ ಆ ವಿದ್ಯೆನ?
ಹ್ಞೂ ನಾನು ನೋಡ್ಕೊಳ್ಳೇ ಇಲ್ಲ ನಮ್ಮ ಅಪ್ಪ ತೆಗಿಬೋದು.
ಹಾಂ, ಅನಿವಾರ್ಯತೆ ನಿನಗೆ ಅವತ್ತು ಕಲೀಲೇಬೇಕಾಯ್ತು.
ನೋಡಿ ಕಲ್ತಿದ್ದ ವಿದ್ಯೆ ಇದು.
ಹಾಂ ನೋಡ್ಕೋಬೇಕಾಗಿತ್ತು.
ಒಟ್ನಲ್ಲಿ ಕ
ಅವಾಗ ಹುಡುಗ ಬುದ್ಧಿ ನಮಗೆ ಹಿಂಗಿದ್ವಲ್ಲ.
ಹ್ಞೂ ಒಟ್ನಲ್ಲಿ ತಂದೆ ಮಾಡಿದ್ನ ನೋಡಿದ್ರಿ, ಆಮೇಲೆ ನೀವು ಪ್ರಾಕ್ಟೀಸ್ ಮಾಡಿದ್ರಿ ಹಿಂಗೆ ಬರುತ್ತಾ ಅಂತ.
ಹಾಂ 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 ಮಾಡ್ದು ಹೊಲ್ದೊಳಗೆ.
ಹ್ಞೂ, ಆಮೇಲೆ ಏನಾಯ್ತು?
ಆಮೇಲೆ ಏನೋ ನಾವು ಚೆನ್ನಾಗೇ ಆದ್ಲು ನೋಡಿ, ಅದೇ ಆಗಿ ತೆಗಿಯಕ್ಕೆ ನಿಂತ್ಕೊಂಬಿಟ್ಟೆ.
ಹಾಂ ಹಾಂ, ತಡಿ ನೋಡೋಣ ಹೆಂಗ ಸಕ್ಸಸ್ ಆಯ್ತಲ್ಲ ಆಪ್ರೇಷನ್ನು.
ಹಾಂ ನೋಡೋಣ ಅಂತ. ಹಾಂ
ಹಾಂ, ಎಷ್ಟು ಜನಕ್ಕೆ ತೆಗ್ದಿರ್ಬೋದು ನೀವು ಅಂದಾಜು?
ಎರಡು ಜನ ಲೆಕ್ಕ ಯಾರು ಮಾಡ್ತಾರೆ?
ಅಂದಾಜು
ಅಂದಾಜು ಏನು ಲೆಕ್ಕ ಮಾಡೋಕ್ಕಾಗ್ತದೆ?
ಒಂದು ನಲ್ವತ್ತೈವತ್ತು ಸಾವಿರ ಜನ ಆಗೋರಾ?
ಏ ಲಕ್ಷ ಅಂತಾರೆ ಬಿಡು.
ಬರೀ ನಲ್ವತ್ತೈದು ಜನ.
ಹ್ಞೂ,
ಅಯ್ಯೋ ರಾಮ, ಎರಡು ಸಾವಿರ ಜನ ಆಗ್ಯಾರ ಆಗ್ಯಾರೆ.
ಒಂದು ಎರಡು ಲಕ್ಷ ಎರಡು ಲಕ್ಷ ಜನ ತೆಗ್ದಿದ್ದೀರ. ಆ ಎರಡು ಲಕ್ಷ ಜನ ಆಶೀರ್ವಾದ ನಿನ್ನ ಎಷ್ಟು ಚೆನ್ನಾಗಿಟ್ಟಿರೋದು.
ಹ್ಞೂ
ಹಾಂ, ಏನಂತೀಯ?
ತಾನೇ
ಅದು ಎರಡು ಲಕ್ಷ ಜನ ನೂರು ರೂಪಾಯಿ ಕೊಟ್ಟು.
ಈಗ ಕಮ್ಮ ಕೈ ಬಲಗೈ ಕೊಟ್ಬಿಟ್ಟು ಬೇರೆ ಉಳಿಸ್ಕೊಂಡ್ರೆ ಅವರಿಲ್ಲ.
ನಾನಿನ್ನೂ ಇರ್ಬೇಕಾದ್ರೆ ಹ್ಞೂ.
ಅಲ್ವಾ? ಅದಕ್ಕೆ ನಿನಗೆ ಆರೋಗ್ಯ ಆಶೀರ್ವಾದ ದೇವ್ರದ್ದು ಚೆನ್ನಾಗಿದೆ ಅನ್ನೋದಕ್ಕೆ ಲಕ್ಷಾಂತರ ಜನ ಬದುಕು ಕಣ್ಣನ್ನ ಬೆಳಕು ಮಾಡಿದ್ಯಾ, ಅದಕ್ಕೆ ಚೆನ್ನಾಗಿಟ್ಕೊಂಡಿರೋದು.
ಹಾಂ, ಅಲ್ಲೆಲ್ಲ ದೋಷ ನನಗೆ ಅದೇ.
ನೀವು ಫ್ರೀಯಾಗಿ ಮಾಡ್ತಾ ಇದ್ದೀರಾ, ಅದಕ್ಕೆ ಅಮೌಂಟ್ ಫಿಕ್ಸ್ ಮಾಡಿದ್ದೀರಾ ಅಂತ ಏನಿಲ್ಲ.
ಇಲ್ಲ.
ಎಷ್ಟೋ ಜನ ಇದನ್ನೇ ದುಡ್ಡು ಮಾಡ್ಕೊಂಡು ದೊಡ್ಡ ದೊಡ್ಡ ಬಂಗ್ಲೆ ಕಟ್ಸ್ಕೊಂಡ್ಬಿಟ್ಟವ್ರು. ನೀನು ಒಳ್ಳೆ ಬಂಗ್ಲೆಲಿದೆಯಾ, ಕುರಿ ಮೇಕೆ ಅಲ್ಲ, ಇದು ನಿನಗೆ ಬಂಗ್ಲೆ ತಾನೇ ಇದು?
ನಾನು ದೂರ ಮನೇಲೇ ಇರೋದು. ಹ್ಞೂ.
ಹಾ, ಫ್ರೀಯಾಗಿ ಮಾಡ್ತೀಯ ಆದ್ರೂ ಕೊಟ್ಟವ್ರು ಏನಾರ ಐವತ್ತು ನೂರು
ಇಲ್ಲ, ದುಡ್ಡು ದುಡ್ಡು ತಗೋತೀನಿ ನೂರು ರೂಪಾಯಿ.
ಅಲ್ಲ, ಅದು ಅವ್ರು ಇಷ್ಟಪಟ್ಟು ಎಲೆ ಅಡಿಕೆಗೆ ಅಂತ ಕೊಡ್ಬೋದು.
ನೂರು ರೂಪಾಯಿನ ನೂರು ರೂಪಾಯಿ ಯಾವ ದುಡ್ಡು? ಅಯ್ಯೋ, ನೂರು ರೂಪಾಯಿ ಎರಡಕ್ಕೆ ದುಡ್ಡು. ಹ್ಞೂ ಹ್ಞೂ ಈಗೇನು ಜನಗಳಿಲ್ಲಿಗೆ ಬರೋರ್ಗೆ ನಾವು ಹೇಳೋಣ ಹೋಗಿ ಅಂತ?
ಈಗ ನಮ್ಮಂಥವ್ರು ಹತ್ತು.
ಏನು ಹೇಳ್ಬೇಡ, ಅವರೇ ಬರ್ತಾರೆ, ಮಸ್ತ್ ಬರ್ತಾರೆ, ನೀನು ಹೇಳಂಗೆ ಇಲ್ಲ.
<laughs>
ಅಲ್ಲ, ನಾನು ಒಂದ್ಸಲ ಹೇಳೋಣ ಅಂತ.
ನೀ ಕಗ್ಗೆರೆ ಆಗಂದ್ರೆಲ್ಲ ಬರ್ತಾರೆ ಇಲ್ಲಿಗೆ.
ಹ್ಞೂ, ಈಗ ನಾನು ಇದರಲ್ಲೆಲ್ಲ ಹಾಕ್ಬಿಡ್ತೀನಲ್ಲ.
ಏನು ಬೇಡ, ನೀನು ಹಾಕೋದು ಬೇಡ, ಸಾಕು.
ಹ್ಞೂ, ಜನ ಕ್ಯೂ ನಿಂತ್ಕೊಂಡ್ಬಿಡ್ತಾರೆ, ಅವಾಗ ಏನು ಮಾಡ್ತಿ?
ಯಾವ್ದು ಬೇಡ.
ಕೇಳಿದ್ರಲ್ಲ ಈ ಅಮ್ಮನ ಮಾತು. ಲಕ್ಷಾಂತರ ಜನ ಈ ಕೈಯಿಂದ ಕಣ್ಣಲ್ಲಿದ್ದ ಕಲ್ಲುಗಳನ್ನ ತೆಗೆಸಿ ತಮ್ಮ ಬದುಕನ್ನು ಹಸನ್ ಮಾಡ್ಕೊಂಡಿದ್ದಾರೆ. ಹಲವಾರು ದೃಷ್ಟಿ ಸಮಸ್ಯೆಗಳನ್ನ ದೂರ ಮಾಡಿಕೊಂಡಿದ್ದಾರೆ. ತಲೆನೋವು ಸೇರಿದಂತೆ ಹಲವಾರು ಕಾಯಿಲೆಗಳು ದೂರಾಗಿದೆ. ನಿಮ್ಮಲ್ಲೂ ಕೂಡ ಏನಾದರೂ ಸಮಸ್ಯೆ ಇದ್ದರೆ ಅಥವಾ ಕಣ್ಣಿನಲ್ಲಿ ಕಲ್ಲಿದೆ ಅನ್ನೋ ಮನೋಭಾವ ಇದ್ದರೆ, ಕಣ್ಣು ಒತ್ತುತ್ತಾ ಇದ್ದರೆ ದಯವಿಟ್ಟು ಪರೀಕ್ಷೆ ಮಾಡಿಸ್ಕೊಳ್ಳಿ. ನಮಗೆ ಪ್ರಚಾರ ಬೇಕಿಲ್ಲ ಅನ್ನೋ ಈ ತಾಯಿಗೆ ನಾವು ಪ್ರಚಾರ ಕೊಡುವ ಉದ್ದೇಶದಿಂದ ನೀವು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.